ರಾಮಚಂದ್ರ ಭಾಯ್ರಿ ಅಂದರೆ ಮುಂದಿನ ಸ್ವಾಮಿ ಪುರುಷೋತ್ತಮಾನಂದಜಿಯವರ ಪೂರ್ವಾಶ್ರಮದ ಒಂದು ಕಿರು ಪರಿಚಯ. ರಾಮಚಂದ್ರರು ಜಪ, ಧ್ಯಾನ ಹಾಗೂ ಅಧ್ಯಯನಗಳಲ್ಲಿ ಆಧ್ಯಾತ್ಮಿಕ ಆಸಕ್ತಿಯಲ್ಲಿ ನಿರತರಾಗಿದ್ದವರು. ಹೀಗಿದ್ದು ಅವರಿಗೆ ಇದ್ದಕ್ಕಿದ್ದಂತೆ ನಾಸ್ತಿಕ ಭಾವ ಆವರಿಸಿತು. ಇದರ ಕುರಿತಾಗಿ ಮುಂದೆ ಸ್ವಾಮೀಜಿಯವರು ಉಪನ್ಯಾಸದಲ್ಲಿ ವಿವರಿಸುತ್ತಾರೆ. ಅವರಿಗೆ ಒಂದು ಶೋಭೆ ಉಂಟಾಯಿತಂತೆ. ಅದರ ಪ್ರಭಾವದಿಂದ ಅವರಿಗೆ ದೇವರ ಮೇಲೆ ಇದ್ದ ವಿಶ್ವಾಸ ಕಳೆದುಕೊಂಡರು. ದೇವಸ್ಥಾನಕ್ಕೆ ಹೋಗುವ ಅಭ್ಯಾಸ ಬಿಟ್ಟು ಹೋಗಿತ್ತು. ಕಾಲಕ್ರಮೇಣ ದೇವರ ಮೇಲೆ ಇದ್ದ ಆಸಕ್ತಿ ದಿನೇ ದಿನೇ ಕ್ಷೀಣವಾಗತೊಡಗಿತು. ಸ್ನೇಹಿತರ ಜೊತೆಗೆ ದೇವಸ್ಥಾನಕ್ಕೆ ಹೋದರೆ ಸುಮ್ಮನೆ ಹೋಗುತ್ತಿದ್ದೆ, ಆದರೆ ಭಕ್ತಿಯಿಂದಲ್ಲ, ಅದೊಂದು ಪ್ರವಾಸವೆಂದು ಪರಿಗಣಿಸುತ್ತಿದ್ದೆ. ಪ್ರದಕ್ಷಿಣೆ ಹಾಕಿದರೆ ಅದೊಂದು ವಾಕಿಂಗ್ ಎಂದು ಕರೆಯುತ್ತಿದ್ದೆ. ಪ್ರಸಾದ ಕೊಟ್ಟರೆ ಅದೊಂದು ಸ್ವೀಟ್ ಎಂದು ತಿನ್ನುತ್ತಿದ್ದೆ. ಆದರೆ ಭಗವಂತನ ಕೃಪೆಯಿಂದ ಈ ನಾಸ್ತಿಕ ಭಾವ ಹೆಚ್ಚು ದಿನ ಉಳಿಯಲಿಲ್ಲ. ಜನರು ನಾನಾ ಕಾರಣದಿಂದ ದೇವರ ಮೇಲೆ ಇದ್ದ ನಂಬಿಕೆಯನ್ನು ಕಳೆದುಕೊಳ್ಳುತ್ತಾರೆ. ಆದರೆ ನನಗೆ ವಿಶ್ವಾಸವಿತ್ತು, ಭಗವಂತ ಒಂದಲ್ಲ ಒಂದು ದಿನ ತನ್ನ ಐಶ್ವರ್ಯವನ್ನು ತೋರಿಸಿ ಕಟ್ಟ ನಾಸ್ತಿಕನನ್ನೂ ಕೂಡ ತನ್ನ ಬಳಿಗೆ ಸೆಳೆದುಕೊಳ್ಳುತ್ತಾನೆಂದು. ನಾಸ್ತಿಕತೆ ಎಂಬುದು ರಾಮಚಂದ್ರರವರಿಗೆ ಸತ್ಯಾನ್ವೇಷಣೆಯಲ್ಲಿ ಆಸಕ್ತಿಗೆ ಸಾಕ್ಷಿಯಾಯಿತು. ಭಗವಾನ್ ಶ್ರೀರಾಮಕೃಷ್ಣರು ರಾಮಚಂದ್ರರನ್ನು ತಮ್ಮ ಬಳಿಗೆ ಆಕರ್ಷಿಸಲು ಒಂದು ಒಳ್ಳೆಯ ಉಪಾಯವನ್ನು ಅಥವಾ ದೈವಿ ಸಂಕಲ್ಪವು ಅವರಿಗೆ ಕಾದಿತ್ತು. ಹೇಗೆಂದರೆ, 1959ರಲ್ಲಿ ಒಂದು ಕೆಲಸವನ್ನು ಹುಡುಕುತ್ತಾ ರಾಮಚಂದ್ರರು ಕಲ್ಕತ್ತಾ ನಗರಕ್ಕೆ ಹೋಗಬೇಕಾಗುವ ಸಂದರ್ಭ ಕೂಡಿಬಂದಿತು. ಭಾಷೆಯ ಅರಿವಿಲ್ಲದ ಕಾರಣ ಅವರು ಆ ಕೆಲಸಕ್ಕೆ ಅರ್ಹರಲ್ಲ ಎಂದು ತಿರಸ್ಕರಿಸಿದರು. ಆದರೆ ರಾಮಚಂದ್ರರ ಪಾಲಿಗೆ ಕಲ್ಕತ್ತಾದ ಭೇಟಿ ವಿಫಲವಾಗಲಿಲ್ಲ. ಆದರೆ ಆಧ್ಯಾತ್ಮಿಕವಾಗಿ ಗೆದ್ದು ಬಂದರು. ಹೇಗೆಂದರೆ, ಅವರು ಭವತಾರಿಣಿ ಕಾಳಿಯನ್ನು ನೋಡಲು ಹೋಗಿದ್ದಾಗ ನರೇಂದ್ರನಿಗೆ ಭವತಾರಿಣಿ ಕಾಳಿಯಿಂದ ಹೇಗೆ ಅನುಭವವಾಯಿತೋ ಅದೇ ತರಹದ ಅನುಭವ ರಾಮಚಂದ್ರರಿಗೂ ಆಗಿ ಅವರು ಆಧ್ಯಾತ್ಮಿಕ ಶಕ್ತಿ ಇನ್ನಷ್ಟು ಜಾಗೃತಗೊಂಡಿತು. ಮತ್ತೆ ಅವರು ಶ್ರೀರಾಮಕೃಷ್ಣರು ವಾಸವಾಗಿದ್ದ ಕೋಣೆಯನ್ನು ನೋಡಲು ಹೊರಟರು. ಅಲ್ಲಿ ಇದ್ದ ಪವಿತ್ರತೆ, ಸುಂದರವಾದ ವಾತಾವರಣ, ಆಧ್ಯಾತ್ಮಿಕ ಅಲೆಗಳು ಅವರನ್ನು ಇನ್ನಷ್ಟು ಘನೀಭೂತವನ್ನಾಗಿಸಿತು. ಅವರಿಗೆ ಇನ್ನಷ್ಟು ಆ ಸ್ಥಳದ ಮೇಲೆ ಪ್ರೀತಿ, ಗೌರವ ಹೆಚ್ಚಾಯಿತು. ನಂತರ ಶ್ರೀ ಶಾರದಾ ಮಾತೆಯವರು ವಾಸವಾಗಿದ್ದ ನಹಬತ್ ಖಾನೆಯನ್ನು ದರ್ಶನ ಪಡೆದು ದಿವ್ಯಾನುಭವವನ್ನು ಅನುಭವಿಸಿದರು.
ಗಂಗೆಗೆ ಸೇರುವ ಹೂಗ್ಲಿ ನದಿಯ ದಡಕ್ಕೆ ಬಂದು ನಿಂತರು. ಅದನ್ನು ಆನಂದಿಸಿದ ನಂತರ ದೋಣಿಯಲ್ಲಿ ಬೇಲೂರು ಮಠಕ್ಕೆ ಹಿಂದಿರುಗಿದರು. ಬೇಲೂರು ಮಠದ ಗಾಂಭೀರ್ಯ ವಾತಾವರಣ, ಶ್ರೀರಾಮಕೃಷ್ಣರು, ಶ್ರೀಮಾತಾ ಶಾರದಾದೇವಿಯವರು, ಸ್ವಾಮಿ ವಿವೇಕಾನಂದರು ಹಾಗೂ ಸ್ವಾಮಿ ಬ್ರಹ್ಮಾನಂದರ ದೇವಸ್ಥಾನವನ್ನು ಭೇಟಿ ನೀಡಿ ಆನಂದವನ್ನು ಪಟ್ಟರು. ಶ್ರೀರಾಮಕೃಷ್ಣರನ್ನು ನೋಡುತ್ತಿದ್ದಂತೆಯೇ, ಹೇ ರಾಮಕೃಷ್ಣ, ನನ್ನನ್ನು ನಿನ್ನ ಬಳಿಗೆ ಆದಷ್ಟು ಬೇಗ ಬರಮಾಡಿಕೋ ಎಂದರು. ಶ್ರೀ ಮಾತೆಯವರನ್ನು ನೋಡಿದ ಮೇಲಂತೂ ಇಲ್ಲೇ ಇದ್ದು ಬಿಡೋಣವೆನಿಸಿತ್ತು. ಆದರೆ ಅಂದಿಗೆ ಅದು ಸಾಧ್ಯವಾಗಲಿಲ್ಲ. ಅವರಿಗಾದ ದಿವ್ಯಾನುಭವಗಳನ್ನು ಸ್ಮರಣೆ ಮಾಡುತ್ತಾ ರಾಮಚಂದ್ರರು ಮಡಿಕೇರಿಗೆ ಹಿಂದಿರುಗಿದರು. ಮುಂದಿನ ಸಂಚಿಕೆಯಲ್ಲಿ ಸ್ವಾಮೀಜಿಯವರ ಮತ್ತಷ್ಟು ವಿಷಯವನ್ನು ಹೊತ್ತು ತರುವ ಪ್ರಯತ್ನವನ್ನು ಮಾಡುತ್ತೇವೆ. ಜೈ ಶ್ರೀರಾಮಕೃಷ್ಣ.